ಸ್ನೇಹಿತರೆ, ನನ್ನ ಹೆಸರು ವಿಶ್ವನಾಥ್ ಭಾಗವತ್. ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು. ಹವ್ಯಕ ಬ್ರಾಹ್ಮಣ ಕುಟುಂಬದ ಪರಂಪರೆಯಲ್ಲಿ ಬಂದಿರತಕ್ಕಂಥವನು. ನಮ್ಮಲ್ಲಿ ಪ್ರತಿನಿತ್ಯವೂ ಆಧ್ಯಾತ್ಮ, ನಿತ್ಯ ಪೂಜೆ ಪುನಸ್ಕಾರ, ಜಪ ತಪಾನುಷ್ಠಾನಗಳು ಪ್ರತಿನಿತ್ಯವೂ ಇರುತ್ತೆ. ಹಾಗಾಗಿ ನಿತ್ಯ ಪೂಜೆ ಪುನಸ್ಕಾರಾದಿಗಳಿಂದಲೇ ದೇವರ ಪೂಜೆ, ದೇವಸ್ಥಾನದ ಅರ್ಚನೆ, ಪೂಜೆ, ಅಭಿಷೇಕಾದಿಗಳು ಈ ರೀತಿಯಾಗಿ ನಮ್ಮ ಜೀವನ ಪ್ರತಿನಿತ್ಯವೂ ಇರುತ್ತೆ. RP creations ಜೊತೆಗೆ ಒಂದಷ್ಟು ಯೂಟ್ಯೂಬ್ ಸಂಚಿಕೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಒಂದು ಈ ಥರ ಒಂದು ಅವಕಾಶ ಇದೆ, ಮಾಡ್ತೀರಾ ಅಂತ ಕೇಳಿದಾಗ ಬಹಳ ಸಂತೋಷವಾಯಿತು. ಕಾರಣ, ಪ್ರತಿಯೊಬ್ಬರು ಈ ಥರದೊಂದು ಸ್ಟೇಜ್ ಅಥವಾ ಅವಕಾಶವನ್ನ ಅಪೇಕ್ಷೆ ಪಡ್ತಾ ಇರ್ತಾರೆ. ಅದು ಪ್ರತಿಯೊಬ್ಬ ಮನುಷ್ಯನ ಸಹಜ ಲಕ್ಷಣ. ಇದಕ್ಕೆ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಒಂದು ಮಾತಿದೆ, ಏನು ಅಂತ ಕೇಳಿದ್ರೆ, ತೇನ ವಿನಾ ತೃಣಮಪಿ ನಾಚಲತಿ ಅಂತ. ಅಂದ್ರೆ ನಾನು ಭಕ್ತಿಯಲ್ಲಿರ್ತಕ್ಕಂಥವನಾಗಿದ್ರಿಂದ ಭಗವಂತನ ಆಜ್ಞೆ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತ ನಂಬುವಂಥವನು. ನಾವ್ ಏನೇ ಮಾಡಬೇಕಾದ್ರೂ ಕೂಡ ಅದಕ್ಕೆ ಭಗವಂತನ ಒಂದು ಆಶೀರ್ವಾದ, ಅನುಗ್ರಹ ಇರಬೇಕು, ಆಸ್ ವೆಲ್ ಆಸ್ ತಂದೆ ತಾಯಿಗಳ ಆಶೀರ್ವಾದ, ಅನುಗ್ರಹ ಇರಬೇಕು ಅನ್ನುವಂಥದ್ದನ್ನ ನಂಬಿಕೊಂಡು ಬಂದಿರತಕ್ಕಂಥವನು, ಪಾಲನೆ ಮಾಡ್ತಕ್ಕಂಥವನು. ಆಚಾರ ಮಾತ್ರವೇ ಅಲ್ಲ, ವಿಚಾರದಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಸದಾ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶ ಸಿಕ್ಕಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದೇನೆ. ಮತ್ತು ಈಗ ಸುವರ್ಣ ಸಂಕಲ್ಪ ಅಮೃತ ಘಳಿಗೆ ಅನ್ನುವಂಥದ್ದು ಒಂದು ಶುಭ ಮುಹೂರ್ತದಲ್ಲಿ ನಾಡಿದ್ದು 4ನೇ ತಾರೀಕು ಸೋಮವಾರ ಇದು ಪ್ರಾರಂಭ ಆಗತ್ತೆ, ಟೆಲಿಕಾಸ್ಟ್ ಪ್ರಾರಂಭ ಆಗತ್ತೆ ಬೆಳಗ್ಗೆ 7:30ರಿಂದ 9 ಗಂಟೆ. ಇದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಆಂಕರ್ ಅವರು, ನಿರೂಪಕಿಯವರು ಒಂದು ಮಂತ್ರ ಸಂಕಲ್ಪವನ್ನು ಹೇಳ್ತಾರೆ. ಮಂತ್ರ ಸಂಕಲ್ಪದಲ್ಲಿ ನಿತ್ಯ ಆ ದೇವರ ವಿಶೇಷತೆಯ ಬಗ್ಗೆ ಒಂದು ಸುಮಧುರವಾಗಿರ್ತಕ್ಕಂತಹ ಗಾಯನ, ಮಂತ್ರ, ಶ್ಲೋಕಾದಿಗಳು. ಅದನ್ನು ಕೇಳ್ತಕ್ಕಂಥದ್ದೇ, ಶ್ರವಣ ಮಾಡ್ತಕ್ಕಂಥದ್ದು, ಮನನ ಮಾಡ್ತಕ್ಕಂಥದ್ದು, ಪಠಣ ಮಾಡ್ತಕ್ಕಂಥದ್ದು, ಇದು ಮೂರು ಕೂಡ ಮನುಷ್ಯನ ಮಾನಸಿಕ ನೆಮ್ಮದಿಯನ್ನು ವೃದ್ಧಿ ಮಾಡ್ತಕ್ಕಂಥದ್ದು. ಮ್ಯೂಸಿಕ್ ಥೆರಪಿ ಅಂತ ನೀವು ಕೇಳಿರ್ತೀರಿ, ಆ ಒಂದು ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಜ್ಯೋತಿಷ್ಯಕ್ಕೆ ಹಲವು ವಿಧ. ಪ್ರತಿ ಜಾತಕವನ್ನ ಬರೆಯುವಂತಹ ಸಂದರ್ಭದಲ್ಲಿ ಒಂದು ಮೊದಲು ಒಂದು ಸಾಲು ಬರೀತಾರೆ, ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲ ಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಒಂದು ಸೂಪರ್ ನ್ಯಾಚುರಲ್ ಪವರ್ ಇರುತ್ತೆ. ಆ ಸೂಪರ್ ನ್ಯಾಚುರಲ್ ಪವರ್ ಅನ್ನುವಂಥವನು ಭಗವಂತ, ಅವನು ನಿನ್ನ ಡೆಸ್ಟಿನಿಯನ್ನ ಬರೆದಿರ್ತಾನೆ. ಹಾಗಾಗಿ ಆ ಯಾವ ಮಾರ್ಗ ಭಗವಂತ ಬರೆದಿದ್ದಾನೆ ಅಂತ ತಿಳಿದುಕೊಳ್ತಕ್ಕಂಥದ್ದನ್ನ ಜನ್ಮ ಜಾತಕ ಅಂತ ಹೇಳ್ತೇವೆ. ಅದು ಹುಟ್ಟಿದ ಸಮಯದ ಮೇಲೆ ಆಧಾರವಾಗಿರುತ್ತೆ ಅಂತ. ಅಬ್ಸಲ್ಯೂಟ್ಲಿ ಇದೊಂದು 100% ಮ್ಯಾಥ್ಸ್ ಮತ್ತು ಸೈನ್ಸ್ ಎರಡೂ ಸೇರಿರ್ತಕ್ಕಂಥದ್ದು. ಇನ್ನು ಹಲವಾರು ಜ್ಯೋತಿಷ್ಯದಲ್ಲಿ ಹಲವಾರು ವಿಧ, ಜನ್ಮ ಜಾತಕ ಕುಂಡಲಿಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ಸ್ವರ ಜ್ಯೋತಿಷ್ಯ, ಮುಖ ಭವಿಷ್ಯ, ಸಂಖ್ಯಾಶಾಸ್ತ್ರ. ಇದ್ರ ಜೊತೆ ಜೊತೆಗೆ ಆರೂಢ ಸಿದ್ಧಾಂತ ಅನ್ನುವಂಥದ್ದು ಇದೆ, ಅಷ್ಟಮಂಗಲದಲ್ಲಿ ಬರ್ತಕ್ಕಂಥದ್ದು, ಕಾಲಜ್ಞಾನ ಭವಿಷ್ಯ ಅಂತಿದೆ. ಜಲ ಜ್ಯೋತಿಷ್ಯ ವಿಶೇಷ ಯಾಕೆ ಅಂತಂದ್ರೆ, ಮಾಧ್ಯಮದಲ್ಲಿ ಇನ್ನೂ ಯಾರೂ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿದ್ರು. ಜಲ ಜ್ಯೋತಿಷ್ಯ ಅಂದ್ರೆ ಗಂಗೆ ಎಲ್ಲ ಪಾಪವನ್ನ ತೊಳಿತಕ್ಕಂಥವಳು ಅಂತ. ಹಾಗಾಗಿ ಮನುಷ್ಯ ಪ್ರತಿನಿತ್ಯವೂ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ತಪ್ಪುಗಳನ್ನ ಮಾಡ್ತಾ ಇರ್ತಾನೆ. ಹಾಗಾಗಿ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಜಲ, ನಮಗೆ ದೇವರ ಆಶೀರ್ವಾದದಿಂದ ಅದು ಭವಿಷ್ಯವನ್ನು ನುಡಿಯುತ್ತೆ ಅನ್ನುವಂಥದ್ದು ಹಲವು ದೇವಾಲಯಗಳಲ್ಲಿ ನೂರಾರು ವರ್ಷಗಳಿಂದ ಇದು ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿದೆ, ಆಲ್ರೆಡಿ ಪ್ರಚಲಿತದಲ್ಲಿದೆ. ಮೋಸ್ಟ್ಲಿ ಇದು ಹೊರಗಡೆ ಎಲ್ಲೂ ಪಬ್ಲಿಕ್ ಆಗಿರ್ಲಿಕ್ಕಿಲ್ಲ ಅಂತ ಅಂದ್ರೆ ನಾನು ಭಾವಿಸಿಕೊಳ್ತೇನೆ, ಪ್ರಪ್ರಥಮ ಅಂತ ಹೇಳಿದ್ದಕ್ಕೋಸ್ಕರವಾಗಿ. ಅಂದ್ರೆ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ಪುಣ್ಯ ಜಲದಲ್ಲಿ ಬಾಳೆ ಎಲೆಯಲ್ಲಿ ಮಂತ್ರಸಿದ್ಧಿಯಾಗಿ ಎರಡು ರೀತಿಯಾಗಿರ್ತಕ್ಕಂತಹ ಪುಷ್ಪಗಳನ್ನ ಬಾಳೆ ಎಲೆಯಲ್ಲಿ ಕಟ್ಟಿ ಅದಕ್ಕೆ ಮಂತ್ರ ಸಂಕಲ್ಪಗಳೆಲ್ಲ ಇದ್ದಾವೆ, ಪೂಜಾ ವಿಧಿ ವಿಧಾನಗಳಿದ್ದಾವೆ. ಎಷ್ಟು ಶಾರ್ಟ್ ಆಗಿ ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ಹೇಳ್ತೇನೆ. ಸಂಕಲ್ಪವನ್ನ ಮಾಡಿ ನೀವು ದೇವಾಲಯಕ್ಕೆ ಹೋದ್ರೆ ದೇವ್ರ ಮುಂದೆ ಕುಳಿತಂತಹ ಸಂದರ್ಭದಲ್ಲಿ ದೇವರೇ ಒಂದು ಪ್ರಸಾದ ಕೊಡು ಅಂತ ಕೇಳುವಂಥದ್ದು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ನಮ್ಮ ದೇವಸ್ಥಾನಕ್ಕೆ ಬಂದ್ರೆ ನಾನು ಪೂಜೆ ಒಬ್ಬ ದೇವಸ್ಥಾನದ ಅರ್ಚಕನೂ ಕೂಡ ಹೌದು, ಹಾಗಾಗಿ ದೇವಸ್ಥಾನದಲ್ಲಿ ಮುಂದೆ ಭಕ್ತರು ಕೂತಿದ್ರೆ ದೇವರು ಬಲಗಡೆಯಿಂದ ಪ್ರಸಾದ ಕೊಟ್ಟ ಒಳ್ಳೇದಾಯ್ತಾ ಸ್ವಾಮಿ ಅಂತ ಕೇಳ್ತಾರೆ, ಎಡಗಡೆಯಿಂದ ಕೊಟ್ಟ ಒಳ್ಳೇದಾಯ್ತಾ ಅಂತ ಕೇಳ್ತಾರೆ. ಇದು ದೇವರು ಕೊಡದೇ ಇದ್ದಾಗ ಏನು ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ, ಅಥವಾ ಕುಳಿತುಕೊಳ್ಳಿಕ್ಕೆ ಸಮಯ ಇಲ್ಲದೆ ಇದ್ದಾಗ ಆ ಪ್ರಶ್ನೆಯ ಉತ್ತರ ಏನು ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿ ಜಲ ಜ್ಯೋತಿಷ್ಯ, ಒಂದು ಕೆಂಪು ಪುಷ್ಪವನ್ನ ಒಂದು ಬಿಳಿ ಪುಷ್ಪವನ್ನ, ಅಂದ್ರೆ ಕೆಂಪು ಹೂವು ಮತ್ತು ಬಿಳಿ ಹೂವನ್ನ ಆ ಗಂಗೆಯಲ್ಲಿ ಹಾಕಿ ಅಭಿಷೇಕ ಮಾಡಿರ್ತಕ್ಕಂತಹ ಮಂತ್ರಯುಕ್ತವಾಗಿ ಸಿದ್ಧಿಸ್ತಕ್ಕಂತಹ ಗಂಗೆಯಲ್ಲಿ ಹಾಕಿ ಅದನ್ನ ಎತ್ತುವಂತಹ ಪದ್ಧತಿ. ಅದಕ್ಕೆಲ್ಲ ಶಾಸ್ತ್ರಗಳಿದ್ದಾವೆ. ಎತ್ತಿದಾಗ ಯಾವ ಪುಷ್ಪ ಬರುತ್ತೆ ಅನ್ನುವಂಥದ್ದು ಅದರ ಆಧಾರದ ಮೇಲೆ ಇದು ಫಲವನ್ನ ನೀಡತ್ತೆ ಅನ್ನುವಂಥದ್ದು. ಇದು ಜಲಜ್ಯೋತಿಷ್ಯ. ಇದು ಪುರಾತನ ಕಾಲದಿಂದಲೂ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದು ತುಂಬಾ ಪ್ರಚಲಿತವಾಗಿದೆ. ಕರ್ನಾಟಕದ ಒಂದೆರಡು ದೇವಾಲಯಗಳಲ್ಲಿ ಇದು ಬಹಳ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದೆ ಈ ಪದ್ಧತಿ. ಇವತ್ತಿಗೆ ನೀವು ಹೋದರೂ ಕೂಡ ಅಲ್ಲಿ ಅದನ್ನ ಕಾಣಬಹುದು. ಹಾಗಾಗಿ ಇದ್ರ ಜೊತೆ ಜೊತೆಗೆ ನಾವು ನಿತ್ಯ ಭವಿಷ್ಯವನ್ನ ಅಂದ್ರೆ 12 ದ್ವಾದಶ ರಾಶಿಗಳ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು ಆ ದಿನದ ಸೂರ್ಯೋದಯ ಸೂರ್ಯಾಸ್ತದ ಆಧಾರದ ಮೇಲೆ. ಅದೇ ರೀತಿಯಾಗಿ ಮನೆ ಮನೆಗೆ ಹೋಗ್ತೇವೆ, ವಾಸ್ತು ಪರಿಶೀಲನೆಗೋಸ್ಕರವಾಗಿ ಮಂತ್ರ ಸಂಕಲ್ಪವನ್ನು ಹೇಳ್ಕೊಡ್ತೇವೆ. ಚಿಕ್ಕದಾಗಿರ್ತಕ್ಕಂತಹ ಪರಿಹಾರ, ಎಲ್ಲದಕ್ಕೂ ದೊಡ್ಡ ಯಜ್ಞ ಯಾಗವೇ ಪರಿಹಾರವ ಅಂತ ಕೇಳಿದ್ರಲ್ಲ, ಸಣ್ಣ ಮನೆಗಳಿಗೂ ಹೋಗ್ತೇವೆ, ಹೋಗಿ ಬಂದಿದ್ದೇವೆ, ಆಲ್ರೆಡಿ ಗುಡಿಸಲುಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ಏನು ಮನುಷ್ಯ ನಿತ್ಯ ಜೀವನದಲ್ಲಿ ತಾನು ಒಂದು ಪರಿಹಾರ ಮುಖಾಂತರವಾಗಿ ಏನನ್ನು ಅಪೇಕ್ಷಿಸಬಹುದು ಅನ್ನುವಂಥದ್ದನ್ನ ತಿಳಿಸಿಕೊಡ್ತಕ್ಕಂತಹ ಒಂದು ಪ್ರಯತ್ನ. ಅದೇ ರೀತಿಯಾಗಿ ನಿತ್ಯ ಸಂಜೀವಿನಿಯಲ್ಲಿ ಮನೆ ಮದ್ದು, ಆಯುರ್ವೇದವಲ್ಲ, ಆಯುರ್ವೇದ ಅಂತಂದ್ರೆ ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ಸರ್ಟಿಫಿಕೇಶನ್ಗಳು ಬೇಕಾಗತ್ತೆ. ಮನೆ ಮದ್ದು ಉದಾಹರಣೆಗೆ ನಾವು ಒಂದು ಚಿಕ್ಕದಾದಂತಹ ಗಾಯವಾದಂತಹ ಸಂದರ್ಭದಲ್ಲಿ ಅರಿಶಿನವನ್ನು ಹಚ್ಕೊಳ್ಳೋದು, ಇದಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಇದನ್ನ ತಿಳಿಸ್ಕೊಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಆಯುರ್ವೇದದ ಅಧ್ಯಯನದ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅರಿಶಿನವನ್ನು ಹಚ್ಕೊಂಡ್ರೆ ಒಂದು ಚಿಕ್ಕದಾದ ಗಾಯ ವಾಸಿ ಆಗತ್ತೆ ಅಥವಾ ಬ್ಲೀಡಿಂಗ್ ಕಡಿಮೆ ಆಗತ್ತೆ ಆ ಕ್ಷಣಕ್ಕೆ ಅನ್ನುವಂಥದ್ದನ್ನ ತಿಳಿದಿರ್ತಾರೆ. ಹಾಗಾಗಿ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ದೇಶ ವಿದೇಶಗಳಿಗೆ ಹೋಗಿ ಎಲ್ಲ ದೇವಾಲಯಗಳನ್ನ ದರ್ಶನ ಮಾಡುವಂತಹ ಒಂದು ಸುಯೋಗ. ಎಲ್ರಿಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಉದಾಹರಣೆಗೆ ಇವತ್ತೊಂದು ವಿಶೇಷವಾದಂತಹ ಹಬ್ಬ, ಆ ದೇವಸ್ಥಾನವನ್ನು ನೋಡ್ಬೇಕು, ಬಟ್ ಅಲ್ಲಿ ತುಂಬಾ ರಶ್, ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಕುಳಿತು ಆ ದೇವರ ದರ್ಶನವನ್ನ ಮಾಡುವಂಥದ್ದು. ಇವತ್ತಿನ ಅಲಂಕಾರ ಏನು, ಇವತ್ತಿನ ಏನು ಪೂಜೆ ನಡೀತಾ ಇದೆ, ತುಂಬಾ ಆಸಕ್ತಿಗಳಿರುತ್ತೆ. ತುಂಬಾ ಮಾಧ್ಯಮಗಳು ಆಲ್ರೆಡಿ ಇದನ್ನ ಲೈವ್ ಶೋ ಮಾಡ್ತಕ್ಕಂಥದ್ದು ನಡೀತಾ ಇದ್ದಾವೆ. ಹಾಗಾಗಿ ಆವತ್ತಿನ ದಿನ ವಿಶೇಷತೆಯಲ್ಲಿ ಅದನ್ನ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂಡ್ ಆಲ್ರೆಡಿ ಅವ್ರು ಸರ್ ಕೇಳಿದ ಹಾಗೆ ವೆರಿ ರೀಸನೇಬಲ್ ಆಗಿ, ಅಂದ್ರೆ ಯಾರಿಗೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಪರಿಹಾರವನ್ನು ಹೇಳ್ತಕ್ಕಂಥದ್ದಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಎಲ್ಲರ ಮನೆಗೂ ಹೋಗಿ ದೇಶ ವಿದೇಶಗಳಿಗೂ ಕೂಡ ಸಂಸ್ಥೆಯ ವತಿಯಿಂದ, ಚಾನಲ್ ವತಿಯಿಂದ ಹೋಗಿ ಅಲ್ಲಿ ದೇವಾಲಯ ದರ್ಶನವನ್ನು ಮಾಡಿ ದೇವಾಲಯದ ವಿಶೇಷತೆಗಳು, ಅಲ್ಲಿಯ ಪವಾಡ ಕ್ಷೇತ್ರಗಳು, ಅಲ್ಲಿಯ ಹಿನ್ನೆಲೆ, ಯಾವುದಾದ್ರೂ ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಪ್ರಾಪಂಚಿಕವಾಗಿ ಬೆಳಕಿಗೆ ಬಾರದೇ ಇರ್ತಕ್ಕಂತಹ ವಿಚಾರಗಳನ್ನಿದ್ರೆ ತಿಳಿದುಕೊಂಡು ಬರ್ತಕ್ಕಂತಹ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ಈ ವಾಸ್ತು ದೋಷಗಳು ಬಂತು ಅಂತ ಅದನ್ನ ನೀವು ಮನೆ ಮಾತ್ರ ಆಡಳಿತ ಕೊಡುವಂತ ಸುಲಭ ಇರುತ್ತೆ.
ಇಲ್ಲ, ಫಿಸಿಕಲ್ ಆಲ್ರೆಡಿ ನಾನು ಹೇಳ್ದಂಗೆ ಫಿಸಿಕಲ್ ಕರೆಕ್ಷನ್ ವೆರಿ ರೀಸನೇಬಲ್ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರವಾಗಿ ಹೇಳಿದ್ದು.
ಮಾಡದೆ ಪರಿಹಾರಗಳು.
ಫಿಸಿಕಲ್ ಕರೆಕ್ಷನ್ ಇಲ್ಲ, ಕಿಟಕಿ ಹೊಡೀರಿ, ಬಾಗಿಲು ಹೊಡೀರಿ, ದೇವ್ರ ಮನೆ ಇಲ್ಲಿ ಬರಬಾರ್ದು ಅನ್ನುವಂಥದ್ದಿಲ್ಲ. ನೀವು ಆಲ್ರೆಡಿ ಮುಂದೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ತೀರಿ. ಚಿಕ್ಕ ಪುಟ್ಟ ಪರಿಹಾರಗಳು, ತಪ್ಪು ಸಹಜ, ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡ್ತಾನೆ, ನಡೆಯುವಂತಹ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎಡವಿಕೆ ಇದ್ದೇ ಇರುತ್ತೆ. ಹಾಗಾಗಿ ಏನು ಚಿಕ್ಕದಾಗಿರ್ತಕ್ಕಂತಹ ಪರಿಹಾರವನ್ನು ಮಾಡ್ಕೋಬಹುದು. ಒಂದು ಉದಾಹರಣೆಗೆ ಒಂದು ಕ್ರಿಸ್ಟಲ್ ಲ್ಯಾಂಪ್ ಇಡುವಂಥದ್ದಿರ್ಬೋದು, ಅಥವಾ ತುಳಸಿ ಗಿಡದ ಜಾಗವನ್ನು ಬದಲಾವಣೆ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ದೇವರ ಫೋಟೋ ಇಡ್ತಕ್ಕಂಥದ್ದಿರ್ಬೋದು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಪರಿಹಾರಗಳು. ಫಿಸಿಕಲ್ ಕರೆಕ್ಷನ್ಸ್ ಇಲ್ಲ. ಆ್ಯಂಡ್ ಮನುಷ್ಯನಿಗೆ ಯಾವುದು ಕೂಡ ಅಸಾಧ್ಯವಾದಂತಹ ಪರಿಹಾರಗಳನ್ನ ಹೇಳೋದಿಲ್ಲ, ಚಿಕ್ಕ ಪುಟ್ಟ ಪರಿಹಾರಗಳು ಮಾತ್ರ.
ಈಗ ಮಲೇಷ್ಯಾದಲ್ಲೆಲ್ಲ ಹೋದ್ರೆ ಕಾರ್ಯಕ್ರಮ ಎಲ್ಲಿ ಎಲ್ಲ ಅದೇ ತರ ಮತ್ತೆ ಆ ಥರ ಜಾಗದಲ್ಲಿ ಹೋದ್ರೆ ಈ ಆಡಿಯನ್ಸ್ ಮತ್ತೆ ಅದೇ ಥರ ಮೆಂಟೇನ್ ಮಾಡ್ಕೊಂಡು.
ಇಲ್ಲ, ಇನ್ನು ಅದು ಮೊದಲು ಮಾಡಿದ್ದಾರೆ. ಈಗ ನೀವು ಅಲ್ಲಿ ಪ್ರೋಮೋದಲ್ಲಿ ನೋಡಿದ್ರೆ ಮಲೇಷ್ಯಾಕ್ಕೆ ಹೋಗಿದ್ದಂದು ಪ್ರೋಮೋದಲ್ಲಿ ಹಾಕಿದ್ರು. ಅದೇ ರೀತಿ ಅದು ಚಾನಲ್ ಅಥವಾ ಸಂಸ್ಥೆ ಅದನ್ನು ಡಿಸಿಷನ್ ತಗೊಳುತ್ತೆ.
ನೀವು ಅಲ್ಲಿ ಹೋಗಲ್ಲ.
ಅಲ್ಲ, ಹೋಗ್ತೇವೆ, ಬಟ್ ಹೇಗೆ ಲೈವ್ ಮಾಡುವಂಥದ್ದು ಏನು ಅನ್ನೋದು ಫಸ್ಟ್ ಆಫ್ ಆಲ್ ಲೈವ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲವೂ ರೆಕಾರ್ಡೆಡ್ ಶೋಗಳು. ಹಾಗಾಗಿ ಅಲ್ಲಿಂದ ರೆಕಾರ್ಡ್ ಮಾಡಿಕೊಂಡು ಬಂದು ಆ ಕ್ಷೇತ್ರವನ್ನು ಆವತ್ತಿನ ವಿಶೇಷದ ದಿನ ದರ್ಶನ ಮಾಡಿಸ್ತಕ್ಕಂತಹ ಒಂದು ಸುಯೋಗ.
ನೀವು ಎಷ್ಟು ದಿನ ಟೈಮಿಂಗ್ ಇರ್ತೀರಿ ಸರ್ ಈ ಕಾರ್ಯಕ್ರಮ ಬರೋದು? ಎಷ್ಟು ದಿನ ನೀವು ತಿಂಗಳಲ್ಲಿ ಎಷ್ಟು ದಿನ?
ಆಗಲೇ ನಿರ್ಮಾಪಕರು ಹೇಳಿದ್ರು, ತಿಂಗಳದ ಒಂದು 20-22 ದಿನ ಮಾಡ್ತೀವಿ, ಅದರ ಒಂದು 10 ದಿನ ಜ್ಯೋತಿಷ್ಯ ಇಂಡೋರ್ ಶೂಟ್ ಇಟ್ಕೊಳ್ತೀವಿ, ಒಂದು 10 ದಿನ ಔಟ್ಡೋರ್ ಶೂಟಿಂಗ್ ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಅವ್ರ ಮಾತಿಗೆ ನಾವು ಬದ್ಧರಾಗಿದ್ದೇವೆ.
ಯಾಕಂದರೆ ನೀವು ದೇವಸ್ಥಾನದ ಹೆಸರು ರಾಜ ದೇವಸ್ಥಾನ, ಅಲ್ಲಿ ಟೈಮ್ ಮಿಸ್ ಆಗೋಗುತ್ತಾ ಅಂತ.
ಇಲ್ಲ, ಮಾಡ್ಕೊಳ್ತೇವೆ ಸರ್. ಯಾಕೆಂದ್ರೆ ದೇವಸ್ಥಾನ ಒಬ್ಬರು ನಡೆಸುವಂಥದ್ದಲ್ಲ,
ನಿಮ್ಮ ಭಕ್ತರು ತುಂಬ ಇರ್ತಾರಲ್ವ ಅಲ್ಲಿ?
ಇದ್ದಾರೆ. ಈಗ ಇಲ್ಲೂ ಇಲ್ಲಿ ಹೆಚ್ಚಾಗ್ತಾರೆ, ಈಗ ಭಕ್ತರ ಸಂಖ್ಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಅದನ್ನ ಮೇಂಟೈನ್ ಅಂದ್ರೆ ಪಾಲನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ.
ಯಾಕಂದರೆ ಜ್ಯೋತಿಷಿಗಳು ಅಂದ ತಕ್ಷಣ ಬಹಳಷ್ಟು ಜನ ಬೆಳಗ್ಗೆ ಅದೇ ಕಾರ್ಯಕ್ರಮ ಬರೋದ್ರಿಂದ ಎಲ್ಲರೂ ಏನು ಹೇಳ್ತಾರೆ ಅದರ ಕುತೂಹಲ ಅಂತೂ ಇದ್ದೇ ಇರುತ್ತೆ. ಸೊ ಅವ್ರ ನಂಬಿಕೆ ಉಳಿಸ್ಕೊಳ್ಳೋದು ಮೋಸ್ಟ್ ಸಾಧ್ಯ ಇಲ್ಲ ಸರ್. ಇರೋದಿಲ್ಲ ಅಂತ ಅವರು ಬರ್ತಾ ಬರ್ತಾ ಕಮರ್ಷಿಯಲ್ ಆಗಿ ಹೋಗ್ತಾ ಇದ್ದಾರೆ.
ಇಲ್ಲ ಸರ್, ನಾನು ವೆರಿ ಸಿಂಪಲ್ ಸರ್. ನಾನು ಹಾಗಾಗಿ ಯಾವುದೇ ರೀತಿಯಾದಂಥ ಆಡಂಬರಕ್ಕೆ ಹೋಗೋದಿಲ್ಲ. Because ಅದು ನಮ್ಗೆ ಫಾಲೋ ಮಾಡೋಕೆ ಅಂದರೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ವೆರಿ ಸಿಂಪಲ್. ಈಗ ನಿಮ್ಮ ಜೊತೆ ಹೆಂಗೆ ಮಾತಾಡ್ತಾ ಇದ್ದೀನಿ ಹಾಗೆ ಜೀವನ ಪರ್ಯಂತ ಹೀಗೆ ಇರುವಂತಹ ಪ್ರಯತ್ನವನ್ನು ಮಾಡ್ತೇನೆ. Because ಇದು ಶಾಶ್ವತ.
ಅದೇ ನಿಮ್ಮ ಇಡೀ ಫೋಟೋ ಅದೇ ನಿಮ್ಮ
thank you, ಧನ್ಯವಾದ.
ನಲ್ಮೆಯ ವಂದನೆಗಳು. ಬಹಳ ಪ್ರೀತಿಯಿಂದ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಬಂದಿರುವಂಥದ್ದು. ಇದು ಒಂದು ಚಾನಲ್ಲು, ನಮ್ದು ಚಾನಲ್ಸ್ ಇದೆ, ನಮ್ಮ ಚಾನಲಲ್ಲೂ ಕಾರ್ಯಕ್ರಮ ಬರುತ್ತೆ ಅನ್ನೋದನ್ನ ಪಕ್ಕಕ್ಕಿಟ್ಟು ಒಬ್ರಿಗೊಬ್ರು ಹೀಗೆ ಪ್ರೋತ್ಸಾಹವನ್ನ ಕೊಡ್ತಾ ಒಬ್ರಿಗೊಬ್ರು ಜೊತೆ ಜೊತೆಯಾಗಿ ಮುನ್ನಡೆಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ.